ಏನಾದ್ರು ಹೊಸ ಫುಡ್ನ ಟ್ರೈ ಮಾಡಬೇಕು ಅಂತಂದರೆ ಅದನ್ನ ಹೆಂಗೆ ತಿನ್ನಬೇಕು ಅನ್ನೋದು ಕಲ್ತಿರ್ಬೇಕು. ಗೊತ್ತಿಲ್ಲ ಅಂದರೆ ಎಡವಟ್ಟೆ ಆಗೋದು. ಆ ಅಣ್ಣ ನೋಡಿ ನೀಟಾಗಿ ಕಲ್ಸ್ಕೊಬಿಟ್ಟು ಕಚ್ಕ ಪಚ್ಕ ಅಂತ ತಿಂತವ್ರೆ. ನಾನಂತೂ ಈ ಇಡ್ಲಿಗೆ ಚಟ್ನಿನ ನಂಚ್ಕೊಂಡು ತಿಂತೀವಲ್ಲ, ಆ ರೀತಿ ತಿಂತಿದ್ದೆ. ಏನೋ ಮಿಸ್ಸಿಂಗ್ ಅಲ್ಲ. ಈ ಊರ್ನ ವೆದರ್ ಹೆಂಗೈತೆ ಅಂದ್ರೆ ಧೂಮಪಾನ ಮಾಡ್ಲಿಲ್ಲ ಅಂತಂದ್ರು ಬಾಯಿಂದ ಹೊಗೆ ಬರ್ತಾ ಇರುತ್ತೆ. ಆ ತರದ ಒಂದು ಊರಿಂದ ನಿಮ್ಗೆ ಸ್ವಾಗತ ಬಯಸ್ತಾ ಇದೀನಿ. ನೋಡಿ, ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದೀನಿ, ಹಂಗೂ ಚಳಿ ತಡೆಯಕ್ಕಾಗಲ್ಲ ಅಂದ್ಬಿಟ್ಟು ಮೇಲ್ಗಡೆ ನಮ್ಮ ಸ್ಟೈಲಲ್ಲಿ ಪಂಚೆ ಸುತ್ಕೊಂಡಿದ್ದೀನಿ. ಸದ್ಯಕ್ಕೆ ನಾನು ಇವಾಗ ಮಧ್ಯಪ್ರದೇಶ ರೀವಾ ಅನ್ನೋ ಒಂದು ಜಾಗದಲ್ಲಿ ಇದೀನಿ. ಬನ್ನಿ, ಒಂದು ಡಿಫ್ರೆಂಟ್ ಆಗಿರೋ ತಿಂಡಿ ಮಾಡವ. ಈ ಊರಲ್ಲಿ ತಿಂಡಿ ಅನ್ನೋ ಕಾನ್ಸೆಪ್ಟೇ ಇಲ್ಲ ಗುರು. ಬೆಳಿಗ್ಗೆ ಟೈಮು ಸಮೋಸ, ಕಚೋರಿ, ಜಿಲೇಬಿ, ಜಾಮೂನು, ಇಲ್ಲ ಅಂದ್ರೆ ಪಕೋಡ ಈ ರೀತಿ ತಿಂತಾರೆ. ಇದೆಲ್ಲ ತಿಂದು ತಿಂದು ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತೆ. ನಾವೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಇಡ್ಲಿ, ದೋಸೆ, ರೈಸ್ ಬಾತು, ಪೂರಿ, ಉಪ್ಪಿಟ್ಟು, ಬಿಸಿಬೇಳೆ ಬಾತು ಅಂತ ತಿಂದ ಅಭ್ಯಾಸ. ಆದ್ರೆ ಏನ್ ಮಾಡ್ತೀರಾ, ಊರಿಂದ ಮನೆಯಿಂದ ದೂರ ಬಂದ್ಮೇಲೆ ಇಲ್ಲಿ ಏನ್ ಸಿಗುತ್ತೆ ಅದನ್ನ ಟ್ರೈ ಮಾಡ್ಬೇಕು. ಸೊ ಆ ಐಟಮ್ಗಳೆಲ್ಲ ಟ್ರೈ ಮಾಡಾಯ್ತು. ಇವಾಗ ಲಿಟ್ಟಿ ಚೌಕನ ತಿನ್ನವ ಅಂತ ಬಂದ್ಬಿಟ್ಟಿನಿ. ನೋಡಿ, ಮುಂದೆ ಎಲ್ಲ ವಡೆ ಬಜ್ಜಿ ಮಾಡ್ತಾ ಇದ್ದಾರೆ. ಅಂದ್ರೆ ನಮ್ಮೂರಲ್ಲಿ ವಡೆ ಬಜ್ಜಿ ಸಿಗುತ್ತಲ್ಲ, ಸೊ ಆ ರೀತಿ ಹೇಳ್ತಾ ಇದೀನಿ. ಇಲ್ಲಿ ಪಕೋಡ ಆ ರೀತಿ ಏನೋ ಒಂದು ಮಾಡ್ತಾರೆ. ಪಕೋಡ ಟೀ ಅಷ್ಟೇ ಇವ್ರ ತಿಂಡಿ. ಸೊ ಅದನ್ನೇ ಒಂದು 10 ರೂಪಾಯಿ 20 ರೂಪಾಯಿ ಕಟ್ಟಿಸ್ಕೊಂತಾರೆ, ತಿನ್ಬಿಟ್ಟು ಟೀ ಕುಡ್ಕೊಂಡು ಹೋಯ್ತಾ ಇರ್ತಾರೆ. ಅದೇ ತಿಂಡಿ. ಸೊ ಡಿಫ್ರೆಂಟಾಗಿ ಟ್ರೈ ಮಾಡವ ಅಂದ್ಬಿಟ್ಟು ಈ ಲಿಟ್ಟಿ ಚೌಕ ತಿನ್ನೋ ಅಂತ ಬಂದು ನೋಡಿ, ಬಿಸಿ ಬಿಸಿಯಾಗಿ ಏನೋ ಉಂಡೆ ರೀತಿ ಮಾಡ್ಬಿಟ್ಟು ಇಲ್ಲೇ ಕೆಂಡದ ಮೇಲೆ ಬೇಯಿಸ್ಕೊಡ್ತಾರೆ. ಸೊ ನೋಡೋ ಬನ್ನಿ ಟೇಸ್ಟ್ ಎಲ್ಲ ಹೆಂಗಿರುತ್ತೆ ಅಂತ. ಒಂದ್ ಎರಡು ಉಂಡೆ ಹೇಳಿದೀನಿ ನೋಡಿ, ಅಲ್ಲಿ ಎತ್ಕೊಂಡ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ತುಪ್ಪನೋ ಏನೋ ಹಾಕೊಂಡವ್ರೆ, ಎಣ್ಣೆನೋ ತುಪ್ಪನೋ ಅಂತ ಗೊತ್ತಿಲ್ಲ, ಒಳಗಡೆ ಹಾಕ್ಬಿಟ್ಟು ಪ್ರೆಸ್ ಮಾಡ್ಬಿಟ್ಟು ಹಾಕ್ಕೊಡ್ತಾರೆ, ಸ್ವಲ್ಪ ಒಡೆದಂಗೆ ಮಾಡ್ಕೊಟ್ಬಿಟ್ಟು. ಸೊ ಅದನ್ನು ತಿನ್ನಬೇಕು. ಜೊತೆಗೆ ಅದಕ್ಕೆ ಏನೇನೆಲ್ಲ ಕೊಟ್ಟವ್ರು ಸೈಡ್ಸು ಅಂತ ನೋಡೋ ಬನ್ನಿ. ಸೊ ನೋಡಿ, ಇದೆ ಲಿಟ್ಟಿ ಚೌಕ ಅಂತ. ಇದುವರೆಗೂ ನೀವೇನಾರು ನೋಡಿದ್ರ ಇದನ್ನ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಈ ಲಿಟ್ಟಿ ಚೌಕ ಒಳಗಡೆ ಏನೋ ಒಳಗಡೆ ಮಸಾಲ ಬರಿತಾ ಏನಾರು ಐಟಮ್ಗಳು ಇರ್ತಾ ಅಂದ್ರೆ ಏನೂ ಇಲ್ಲ. ಆ ಉಂಡೆ ಮಾಡೋಕ್ಕೆ ಗೋಧಿ ಹಿಟ್ಟು, ಒಳಗಡೆ ಇರೋದು ಬಂದು ಹುರ್ಗಡ್ಲೆ ಪುಡಿ, ಜೊತೆಗೆ ಅದಕ್ಕೆ ಸಣ್ಣ ಪುಟ್ಟ ಮಸಾಲೆಗಳು ಹಾಕ್ಬಿಟ್ಟು ಮಾಡಿರ್ತಾರೆ ಅಷ್ಟೇ. ಇದನ್ನ ನಂಚ್ಕೊಂಡು ತಿನ್ನಕ್ಕೆ ಪಕ್ಕದಲ್ಲಿ ಸಾಗು ರೀತಿ ಏನು ಕೊಟ್ಟಿದಾರಲ್ಲ, ಅದು ಬಂದು ನಿಮಗೆ ಗುಂಡು ಬದನೆಕಾಯಿ ತಗೊಂಡು ಅದನ್ನ ಕೆಂಡದಲ್ಲಿ ಸುಟ್ಟು, ಸೊ ಅದನ್ನ ಚೆನ್ನಾಗಿ ಕಲ್ಸ್ಬಿಟ್ಟು ಅದಕ್ಕೆ ಉಪ್ಪು, ಖಾರ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಬಿಟ್ಟಿರ್ತಾರೆ. ಬೇಯಿಸ್ಕಿಸೋದೇನಿಲ್ಲ, ಅದನ್ನೇನು ಬದನೆಕಾಯಿನ ಸುಟ್ಟಿರ್ತಾರೆ ಅಷ್ಟೇ. ಸೊ ಅದಾದಮೇಲೆ ಇದನ್ನು ನಂಚ್ಕೊಂಡು ತಿನ್ನೋದು. ಸೊ ಅದನ್ನೇ ನಾನು ಮಾಡ್ತಾ ಇದ್ದೀನಿ.
ಏನೋ ಡಿಫ್ರೆಂಟ್ ಟೇಸ್ಟು, ಓಕೆ ತಿನ್ಕೋಬೋದು. ಸಖತ್ ಮಂದವಾಗಿರುತ್ತೆ. ಸೊ ಇದೆಲ್ಲ ಇಲ್ಲೆಲ್ಲ ಬಂದರೆ ಸಿಗೋದು. ಸೊ ನಮ್ಮೂರುಗಳೆಲ್ಲ ತುಂಬ ರೇರ್ ಅಲ್ವಾ, ಬೆಂಗಳೂರು ಕಡೆ ಎಲ್ಲಾರ ಒಂದು ಕಡೆ ಸಿಗ್ಬೋದು ಸ್ಪೆಷಲ್ ಆಗಷ್ಟೇ. ಬನ್ನಿ ತಿನ್ಕೊಬಿಡವ, ಇದೇ ತಿಂಡಿ ಇವತ್ತು.
ಏನಾದ್ರು ಹೊಸ ಫುಡ್ನ ಟ್ರೈ ಮಾಡಬೇಕು ಅಂತಂದರೆ ಅದನ್ನ ಹೆಂಗೆ ತಿನ್ನಬೇಕು ಅನ್ನೋದು ಕಲ್ತಿರ್ಬೇಕು. ಗೊತ್ತಿಲ್ಲ ಅಂದರೆ ಎಡವಟ್ಟೆ ಆಗೋದು. ಆ ಅಣ್ಣ ನೋಡಿ ನೀಟಾಗಿ ಕಲ್ಸ್ಕೊಬಿಟ್ಟು ಕಚ್ಕ ಪಚ್ಕ ಅಂತ ತಿಂತವ್ರೆ. ನಾನಂತೂ ಈ ಇಡ್ಲಿಗೆ ಚಟ್ನಿನ ನಂಚ್ಕೊಂಡು ತಿಂತೀವಲ್ಲ, ಆ ರೀತಿ ತಿಂತಿದ್ದೆ. ಏನೋ ಮಿಸ್ಸಿಂಗ್ ಅಲ್ಲ, ಕಾಂಬಿನೇಷನ್ ಸರಿ ಆಗ್ತಿಲ್ಲಲ್ಲ ಅಂತ ಅನ್ಕೋತಾ ಇದ್ದೆ. ಸೊ ಅವಾಗ ಗೊತ್ತಾಯ್ತು ನೋಡಿ ಮ್ಯಾಟ್ರು. ಎಲ್ಲಾನು ಈ ರೀತಿ ಪುಡಿ ಮಾಡ್ಕೊಬಿಟ್ಟು ಕಚ್ಕ ಪಚ್ಕ ಅಂತ ಕಲ್ಸ್ಕೊಂಡು ತಿನ್ಬೇಕಿದ್ನ. ಸೊ ಅದನ್ನೇ ನಾನು ಮಾಡ್ತಾ ಇದೀನಿ. ಟೋಟಲ್ ಲಿಟ್ಟಿ ಚೌಕ ಎಲ್ಲಾನು ಚೆನ್ನಾಗಿ ಕಲ್ಸ್ಕೊಂಡು ಅಣ್ಣ ಹೆಂಗ್ ತಿಂತಾವನೆ ಹಂಗೆ ತಿನ್ನೋ ಬನ್ನಿ ನೋಡವ, ಇವಾಗ ಏನು ಟೇಸ್ಟ್ ಕೊಡುತ್ತೆ ಅಂತ ಗೊತ್ತಾಗುತ್ತೆ. ಜೊತೆಗೆ ಹಸಿ ಮೆಣಸಿನ್ಕಾಯಿ ಚಟ್ನಿನೂ ಕೊಟ್ಟವ್ರೆ ನೋಡವ, ಎಲ್ಲ ಕಚ್ಕ ಪಚ್ಕ ಅಂತ ಕಲ್ಸ್ಬಿಟ್ಟು ತಿಂದ್ಬಿಡವ ಅವ್ರ ಸ್ಟೈಲಲ್ಲೇ. ನನಗೆ ಇದನ್ನ ಕಲಿಸ್ತಾ ಇದ್ರೆ ಈ ಮಸಾಲೆ ಪುರಿನ ಕೈಯಲ್ಲಿ ಕಲ್ಸ್ಬಿಟ್ಟು ತಿನ್ನೋ ರೀತಿ ಫೀಲ್ ಆಗ್ತಾ ಇದೆ. ಸೊ ಬನ್ನಿ ಜೈ ಮುಗಾಂಬ ಅಂದ್ಬಿಟ್ಟು ಕಲ್ಸಾಕ್ಬಿಟ್ಟು ತಿಂದಾಕ್ಬಿಡವ. ನೋಡಕ್ ಒಂಥರ ವಿಚಿತ್ರವಾಗಿ ಕಾಣಿಸ್ತಾ ಇರ್ಬೋದು, ಏನು ವಿಯರ್ ಫುಡ್ ಅಂತೂ ಅಲ್ಲ. ಡೈಲಿ ಜನ ಬೆಳಿಗ್ಗೆ ಆಯ್ತು ಅಂದ್ರೆ ತಿನ್ನೋಂಥ ಫುಡ್ ಇದು.
ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ಕಲ್ಸ್ಕೊಂಡ್ ತಿಂದ್ಮೇಲೆ ಇವಾಗ ಒಂಚೂರು ತಿನ್ನಂಗೈತೆ. ಈ ಲಿಟ್ಟಿ ಚೌಕ ಈ ಸೈಡೆಲ್ಲ ಸಖತ್ ಹೆಲ್ತಿ ಫುಡ್ ಅಂತ ತಿಂತಾರೆ ಬೆಳಗ್ಗೆ ನಾಷ್ಟ ಟೈಮ್ಗೆ. ನೀವು ಆಲ್ರೆಡಿ ಏನಾದ್ರು ಈ ಲಿಟ್ಟಿ ಚೌಕನ ತಿಂದಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೀವು ತಿಂದಾಗ ಟೇಸ್ಟ್ ಹೆಂಗಿತ್ತು ಅಂತ. ಸೊ ಹಾಗೆ ಎಲ್ಲಿ ಸಿಗ್ಬೋದು ನಮ್ಮ ಕರ್ನಾಟಕದಲ್ಲಿ ಅಂತಲೂ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. 3 ಉಂಡೆ ತಿಂದೆ, ಒಂದು ಉಂಡೆಗೆ 10 ರೂಪಾಯಿ. ಸೊ 30 ರೂಪಾಯಿ ಆರಾಮಾಗಿ ವರ್ತು, ಕಣ್ಣು ಮುಚ್ಕೊಂಡು ಕೊಡ್ಬೋದು. 3 ಉಂಡೆ ತಿಂದು ಹೊಟ್ಟೆ ತುಂಬ್ತಾಗರು ಅಂದ್ರೆ ಖಂಡಿತ ಇಲ್ಲ, ಇನ್ನೂ ತಿನ್ಬೇಕು ಅಂತ ಅನ್ನಿಸ್ತಾ ಇದೆ. ಈ ಅಣ್ಣಂಗೆ ಕೇಳ್ತು ಅಂದ್ರೆ ಅರ್ಜೆಂಟಲ್ಲಿ ಬೇಯ್ದೋದನ್ನ ಎತ್ತಿ ಎತ್ತಿ ಕೊಟ್ಬಿಡ್ತಾ ಇದ್ದಾನೆ. ಸೊ ಅದೊಂಥರ ಹಸಿ ಹಸಿ ರೀತಿ ಅನ್ನಿಸ್ತಾ ಇದೆ, ಬೆಂದಿಲ್ಲ ಕರೆಕ್ಟಾಗಿ ಒಳಗಡೆ ಎಲ್ಲ. ಹಾಗಾಗಿ ಬೇಡ ತಿನ್ನೋದು, ಏನಾರು ಎಡವಟ್ಟಾಗುತ್ತೆ ಅಂತ ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.
ಲಿಟ್ಟಿ ಚೋಖ ತುಪ್ಪ ಎಲ್ಲ ಹಾಕ್ಬಿಟ್ಟು ಕೊಟ್ಟವ್ರೆ, ನೋಡವ ಹೆಂಗೈತೆ ಟೇಸ್ಟ್.